ನಮಸ್ಕಾರ ರೀ ಎಲ್ಲ ದೊಡ್ಡವ್ರಿಗೆ. ಎಲ್ಲರೂ ಹೆಂಗೆ ಅದಿರಪ್ಪ? ಮತ್ತು ಎಲ್ಲರೂ ಆರಾಮದ್ರಿ ಅನ್ಕೊತೀನಿ. ನಾನು ಆರಾಮಾಗಿದ್ದೀನಿ. ಈಗೇನಪ್ಪ ವಿಷಯ ಅಂತಂತಂದ್ರೆ, ಮೊನ್ನೆ ಒಂದು ಈ ಪೋಲ್ ಪಾಕ್ಸ್ ಅನ್ನೋದು ರೋಗಕ್ಕೆ ಒಂದು ಔಷಧ ಹೇಳಿದ್ದೆ. ಮತ್ತು ಅದನ್ನು ಹೆಂಗೆ ಹಚ್ಬೇಕು ಮತ್ತು ಯಾವಾಗ ಹಚ್ಬೇಕಂತೇಳಿ ನಾನು ತಿಳಿಸ್ಕೊಟ್ಟಿಲ್ಲಾಗಿತ್ತು. ಆದ್ರೆ ಔಷಧ ಮಾತ್ರ ಹೇಳಿಕೊಟ್ಟಿದ್ದೆ. ಅದಕ್ಕೆ ಈಗೇನಪ್ಪ ಅಂತಂದ್ರೆ, ಎಕ್ಸಾಕ್ಟ್ ನಾನು ಇವಾಗ ಅದು ಮಾಡಿ ತೋರಿಸ್ತೇನೆ ರೀ. ಹೆಂಗೆ ಮಾಡ್ತೀನಿ ಮತ್ತು ಯಾವಾಗ ಹಚ್ತೇನೆ ಅಂತೇಳಿ ತಿಳಿಸ್ಕೊಡ್ತೇನೆ ರೀ. ಮತ್ತು ತಿಳಿಸ್ಕೊಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ರೀ ಅಂಥವ್ರು ಬೇಗ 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾ ಮಾಡುವಂಥ ವಿಡಿಯೋಗಳು ನಿಮ್ಗೊಂದು ಇಷ್ಟ ಆದ್ರೆ ಒಂದು ಲೈಕ್, ಒಂದು ಕಮೆಂಟ್ ಇರಲಿ ಅಂತ ಹೇಳ್ತೇನೆ ರೀ. ಮತ್ತೇನ್ರಿಪ್ಪ ಅಂತಂದ್ರೆ, ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಎಲ್ಲಿ ಸ್ಕ್ರಿಪ್ಟ್ ಮಾಡ್ದಂಗೆ ನೋಡಿರಿ, ಅಂದ್ರೆ ನಿಮ್ಗೆ ಅರ್ಥ ಆಕತಿ. ಮತ್ತು ನಾ ಮಾಡುವಂಥ ವಿಡಿಯೋಕ್ಕೂ ಒಂದು ಅರ್ಥ ಇರ್ತೈತಿ ಅಂತೇಳಿ. ಬರ್ರಿ, ಈಗ ನಾನು ಹೆಂಗೆ ಮಾಡ್ತೀನಿ ಮತ್ತು ಅದು ಟೈಮಿಂಗ್ ಯಾವಾಗ ನಾನು ಮಾಡಿ ತೋರಿಸ್ತೇನೆ ಅಂತೇಳಿ ಈಗ ನೋಡ್ಕೊಂಬರನ್ರಿ, ಬರ್ರಿ.
ನೋಡಿರಿ, ಏನಪ್ಪ ಅಂತಂದ್ರೆ ನಿಮ್ಮದು ಎಣ್ಣೆ ಹೊಡೆಯೋ ಪಂಪ್ ಇರ್ತೈತಲ್ಲ, ಆ ಥರ ಒಂದು ಪಂಪ್ನ್ಯಾಗ ಕಲಿಸಿ ಹೊಡೆದ್ರೆ ಚಲೋ ಆಕತ್ರಿ. ಈಗ ಏನಂತಂದ್ರೆ, ನೀವು ಬರೀ ಕೋಳಿ ಮರಿಗಷ್ಟೇ ಹೊಡೆಯೋದಾದ್ರೆ ಒಂದು ಸ್ಪ್ರೇ ತೊಗೊಂಡು ಹೊಡ್ರಿ. ಈ ಇಡೀ ಶೆಡ್ಡಿಗೆ ಹೊಡಿಬೇಕಂತಂದ್ರೆ ಪಂಪ್ ಒಳಗೆ ಹಾಕ್ಕೊಂಡ್ರೆ, ಈಗ ಒಂದು ಹದಿನೆಂಟು ಲೀಟ್ರ್ ಪಂಪ್ ಇದೆ, ಹದಿನೆಂಟು ಲೀಟ್ರ್ ನೀರಿಗೆ ಸ್ವಲ್ಪ ಹಾಕೋರಿ. ಅದು ನಾನು ಈಗೇನು ತೋರಿಸ್ತೀನಲ್ಲ ರೀ, ಸ್ವಲ್ಪ ಹಾಕೋರಿ. ಇದು ಸ್ವಲ್ಪ ಹೊಸ ಪ್ಯಾಕೆಟ್ ಇದು, ಹಳೆ ಪ್ಯಾಕೆಟ್ ಖಾಲಿ ಆಗೈತೆ, ಹೊಸ ಪ್ಯಾಕೆಟ್ ಇದು. ಏನಪ್ಪ ಅಂತಂದ್ರೆ ಸ್ವಲ್ಪ ಹಾಕ್ಕೊಂಡು ಒಂದು ಇಪ್ಪ ಹದಿನೆಂಟು ಲೀಟ್ರ್ ನೀರು ಹಾಕ್ಕೊಂಡು ಇಡೀ ಸ್ಪ್ರೇ ಇಡೀ ಶೆಡ್ಡಿಗೆಲ್ಲ ಹೊಡ್ರಿ. ಸ್ವಲ್ಪ ಯಾಕಂದ್ರೆ ಈ ಹೊಡೆಯೋದ್ರಿಂದ ಏನು ಲಾಭಪ್ಪ ಅಂತಂದ್ರೆ, ಶೆಡ್ ಒಳಗಿರೋಂದು ಬರೋದು ಫಸ್ಟಿಗೆ ವೈರಸ್ಗಳು. ನೀವು ಯಾವುದೇ ರೋಗ ಬರ್ಬೇಕಂತಂದ್ರೆ ಫಸ್ಟ್ ಶೆಡ್ಡಿನಿಂದನೇ ಬರ್ತೈತೆ ರೀ. ಶೆಡ್ ಮತ್ತು ಕುಡಿಯೋ ನೀರು, ಇವೆರಡನ್ನೂ ನಾವು ಎಷ್ಟು ಮೇಂಟೈನ್ ಆಗಿ ಇಟ್ಕೊಂಡು, ಎಷ್ಟು ಕ್ಲೀನಾಗಿ ಇಟ್ಕೊಂಡು, ಅವಕ್ಕೆ ಎಷ್ಟು ನೀರು ಕ್ಲೀನಾಗಿರೋ ನೀರು ಕೊಡ್ತೇವೆ ಮತ್ತು ಅವಕ್ಕೆ ಶೆಡ್ಡಿಗೆ ಎಷ್ಟು ಕ್ಲೀನಾಗಿ ಇಟ್ಕೊಂಡು ಇದು ಮಾಡ್ತೇವಲ್ಲ, ಅಷ್ಟು ನಾವು ರೋಗದಿಂದ ಸ್ವಲ್ಪ ದೂರ ಇಟ್ಕೋಬೋದು ಅಂತೇಳಿ. ಈಗೇನ್ರಿಪ್ಪ ಅಂತಂದ್ರೆ ನೋಡಿರಿ, ಈಗ ಹದಿನೆಂಟು ಲೀಟ್ರ್ ನೀರಿಗೆ ಅಂತ ಹೇಳಿದ್ನಲ್ಲ, ಈ ಹದಿನೆಂಟು ಲೀಟ್ರ್ ನೀರಿಗೆ ಸ್ವಲ್ಪ ರೀ. ಮತ್ತು ಈಗ ಅದು ಭಾಳೇನು ಹಾಕ್ಬಾರ್ದು ರೀ ನೀವು. ಹಾಕ್ತೀನಂತ ಮತ್ತು ಭಾಷೆ ಹಾಕಿದ್ರೆ ಇದು ಆಕತಿ, ಅಂದ್ರೆ ಓವರ್ ಡೋಸ್ ಆಕತಿ. ಸ್ವಲ್ಪ ಕೋಳಿ ಮರಿಗೆಲ್ಲ ಕೋಳಿಗೆಲ್ಲ ಬಿತ್ತಂತಂದ್ರೆ. ಈಗ ಹದಿನೆಂಟು ಲೀಟ್ರ್ ನೀರು ಹಾಕೋತೇನೆ ನೋಡಿರಿ. ನೀರು ಹಾಕ್ಕೊಂಡಾದ್ಮೇಲೆ ಶೆಡ್ಡಿಗೆ ಹೊಡ್ಯೋದ್ರಿ. ಈಗ ಈಗ ಏನಪ್ಪ ಅಂತಂದ್ರೆ, ನೀವು ಆದಷ್ಟು ಕೋಳಿ ಎಲ್ಲ ಹೊರಗೆ ಹಾಕಿ ಬೆಳಗ್ಗೆ ಟೈಮ್ ಹೊಡೆದ್ರಿಂದ ಸ್ವಲ್ಪ ಸೇಫ್ ರೀ. ಯಾಕಂದ್ರೆ ಬೆಳಿಗ್ಗೆ ಏನಂತಪ್ಪ ಅಂತಂದ್ರೆ ಈಗ ಕೋಳಿ ಹೊರಗೆ ಹಾಕಿದ್ವಿ ಅಂತಂದ್ರೆ ಸ್ವಲ್ಪ ಕ್ಲೀನಾಗಿ ಇರ್ತೈತೆ, ಅಂದ್ರೆ ಶೆಡ್ ಎಲ್ಲ ಸ್ಮೆಲ್ ಇರ್ತೈತಲ್ಲ, ಆ ಟೈಮ್ಗೆ ಏನಪ್ಪ ಅಂತಂದ್ರೆ ಈ ಕೋಳಿ ಕಕ್ಕ ಎಲ್ಲ ಸ್ವಲ್ಪ ಹಸಿಯಾಗಿರೋದ್ರಿಂದ ಹೊಡೆಯೋದಕ್ಕೆಪ್ಪ ಅಂತಂದ್ರೆ ಅವಾಗ ಕ್ಲೀನಾಗಿ ಇದು ಆಕತಿ. ಏನಪ್ಪ ಅಂತಂದ್ರೆ ಈ ಎಲ್ಲ ವೈರಸ್ಗಳು ಹರಡೋದ್ರಿಂದ ಶೆಡ್ಡಿಗೆ ಇಡೀ ಪೂರ್ತಿ. ಈಗ ನೋಡಿರಿ, ಇದು ನಮ್ದು ಇದೇನೈತಲ್ಲ, ಇದು ಕೋಳಿ ಮರಿಗಂತೆ ಒಂದು ಕಂಟೆಂಟ್ ಬೇರೆ ಮಾಡಿಟ್ಟನ್ರಿ, ಮರಿಗಂತೆ ಸಪ್ರೇಟ್. ಯಾಕಂದ್ರೆ ಆ ದೊಡ್ಡ ಕೋಳಿ ಜೊತೆ ಬಿಟ್ಟರೆ ತುಳ್ದಾಡಿ ಕೊಂದು ಬಿಡ್ತಾವೆ ಅಂತೇಳಿ ನಾವು ಮರಿಗಂತೆ ಸಪ್ರೇಟಾಗಿ ಜಾಗ ಮಾಡ್ಕೊಂಡ್ವಿ. ಯಾಕಂದ್ರೆ ನಮ್ಗೆ ಸ್ವಲ್ಪ ಜಾಗ ಕಡಿಮೆ, ಹಿಂಗಾಗಿ ಸ್ವಲ್ಪ ಜಾ ಮರಿಗಂತೆ ಸಪ್ರೇಟ್ ಮಾಡ್ಕೊಂಡ್ವಿ. ಮತ್ತು ಏನಪ್ಪ ಅಂತಂದ್ರೆ ನೋಡಿರಿ, ಈಗ ನಾ ಏನಂತಂದ್ರೆ ಇಡೀ ಶೆಡ್ ಪೂರ್ತಿ ಕ್ಲೀನಾಗಿ ಹೊಡ್ಯತ್ತಾರೆ. ನೀವು ಹೊಡಿದಿದ್ರೆ ಹಂಗೆ ರೀ, ಯಾವುದು ಮೂಲೆ ಮುಕ್ಕಟ್ಟು ಯಾವುದು ಬಿಡಬಾರ್ದು. ಯಾಕಂದ್ರೆ ಈಗ ಅದು ವೈರಸ್ ಬರೋದು ಶೆಡ್ಡಿಂದ. ಜಾಗ ಮತ್ತು ಅವು ಕುತ್ಕೊಳ್ಳೋದು ಜಾಗ ಏನಿರ್ತೈತಿ ಮತ್ತು ಪೂರ್ತಿ ನೆಲ, ಆ ಇವು ಮೂರೂ ಇವೆರಡು ಏನೈತಲ್ಲ ಪೂರ್ತಿ ಕ್ಲೀನಾಗಿ ಸ್ವಲ್ಪ ತೋರಿಸ್ಬಿಟ್ರೆ ನೋಡಿರಿ, ಎಲ್ಲ ಕಟ್ಟಿಗೆ ಮ್ಯಾಗೆಲ್ಲ ಕುತ್ಕೋತಾವೆ ರಾತ್ರಿ ಟೈಮ್ಗೆ. ಅವು ಕೆಳಗಂತೂ ಕುತ್ಕೊಳ್ಳೋದಿಲ್ಲಲ್ಲ ಜವಾರಿ ಕೋಳಿ. ಹೀಗಾಗಿ ಏನಪ್ಪ ಅಂತಂದ್ರೆ ಅವಕ್ಕೆ ಎಲ್ಲ ಕ್ಲೀನಾಗಿ ಹಸಿ ಆಗೋಷ್ಟು ತೋಯ್ಸ ನೀರು ಸ್ವಲ್ಪ ಅದನ್ನ ಏನಂದ್ರೆ ಔಷಧ ಹೊಡೆದ್ಬಿಟ್ರೆ ಸಾಕು. ಅದು ಏನಪ್ಪ ಅಂತಂದ್ರೆ ಅದು ಒಂಥರ ಫೈರ್ ಇದ್ದಂಗೆ. ಈ ಪೌಡ್ರ್ ಐತಲ್ಲ ಪೊಟ್ಯಾಷಿಯಂ ಪೌಡ್ರ್ ಪರ್ಮನೆಂಟ್, ಇದು ಒಂಥರ ಫೈರ್ ಇದ್ದಂಗೆ. ಈಗೇನಂತಂದ್ರೆ ಅದೆಲ್ಲ ಹೊಡೆದ್ಬಿಟ್ರೆ ಸ್ವಲ್ಪ ಪೂರ್ತಿ ಕ್ಲೀನಾಗೆಲ್ಲ ಹೊಡೆದ್ಬಿಟ್ರೆ ವೈರಸ್ ಸತ್ತೋಕಾವು. ಆ ಹಂಗಾಗಿ ಆ ವೈರಸ್ಸು ಬೇರೆ ಕೋಳಿಗೆ ಆ ವೈರಸ್ ಬರೋ ಇರೋದ್ರಿಂದ ಆ ಕೋಳಿಗೆ ಒಂದಲ್ಲ ಒಂದು ರೋಗ ಸ್ಟಾರ್ಟ್ ಆಕಾವು. ಹಿಂಗಾಗಿ ಏನಪ್ಪ ಅಂತಂದ್ರೆ ಪೂರ್ತಿ ಕ್ಲೀನಾಗಿ ನೀವು ಶೆಡ್ಡನ್ನ ಆದಷ್ಟು ಕ್ಲೀನಾಗಿ ಹೊಡೆದ್ರೆ ಬೆಳಗ್ಗೆ ಟೈಮೇ ಹೊಡ್ರಿ. ಮತ್ತು ಯಾಕಂದ್ರೆ ಅದು ಬೆಳಗ್ಗೆ ಟೈಮೇ ಹೊಡೆದ್ರೆ ಸಾಯಂಕಾಲವರೆಗೆ ಕೋಳಿ ಶೆಡ್ ಒಳಗಂತೂ ಬರೋದಿಲ್ಲ. ಬಂದರೂ ಏನಪ್ಪ ಅಂದ್ರೆ ತತ್ತಿ ಇಡಾಕ ಅಂದ್ರೆ ಮೊಟ್ಟೆ ಇಡಾಕ ಅಂತ ಬರ್ತಾವೆ. ಅದು ಬಿಟ್ರೆ ಮತ್ತೆ ಬೇ ಒಳಗಂತೂ ಶೆಡ್ ಒಳಗಂತೂ ಬರೋಂಗಿಲ್ಲ. ಈಗೇನಂತಂದ್ರೆ ಈ ಬೆಳಗ್ಗೆ ಹೊಡೆದ್ಬಿಟ್ರೆ ಚಲೋ, ಸಾಯಂಕಾಲವರೆಗೇನು ಕೋಳಿಗಳು ಬರೋದಿಲ್ಲ. ಮತ್ತೇನಪ್ಪ ಅಂದ್ರೆ ವೈರಸ್ಸು ಮತ್ತು ಜೀವಂತ ಇರೋಕ್ಕೂ ಅದು ಇರೋ ಬಿಡಲ್ಲ. ಯಾಕಂದ್ರೆ ಅದು ಈ ಫೈರ್ ಇದ್ದಂಗೆ ಅಂತ ಹೇಳಿದ್ನಲ್ಲ. ಹಿಂಗೇನಂತಂದ್ರೆ ಇದು ಅದು ನೀರು ಏನಾರ ಬಿತ್ತಪ್ಪ ಅಂತಂದ್ರೆ ಅದು ಬ್ಲಾಸ್ಟ್ ಆಗೋ ಚಾನ್ಸ್ ಇರ್ತೈತಿ. ಅಂತಂದ್ರೆ ಸುಟ್ಟು ಹೋಕ್ಕವ್ರಿ ಈ ಪೌಡ್ರ್ ಹಾಕಿ ಹೊಡೆದ್ರೆ. ಹಿಂಗಾಗಿ ನಾವು ಇದನ್ನು ಬೆಳಗ್ಗೆ ಟೈಮ್ ಹೊಡೆಯೋದು ಅಂತೇಳಿ ನಾವು ಹೊಡ್ಯತ್ತೀರಿ ಈಗ. ಮತ್ತು ಈಗ ನೀವು ಹೊಡೆಯೋದಾದರೂ ಅದೇ ಹೇಳಿಲ್ಲ, ಈಗ ನೀವು ಹೊಡೆಯೋದಾದ್ರು ಬೆಳಗ್ಗೆ ಟೈಮ ಆದಷ್ಟು ಹೊಡ್ರಿ, ಅದು ಬೆಸ್ಟ್ ಆಕೈತೆ. ಯಾಕಂದ್ರೆ ಸಾಯಂಕಾಲವರೆಗೂ ಕೋಳಿ ಇರೋದಿಲ್ಲ, ಅಲ್ಲಿವರೆಗೆ ಏನಪ್ಪ ಅಂತಂದ್ರೆ ಸತ್ತು ಹೋಗೋರೆಲ್ಲ ವೈರಸ್. ಆಮೇಲೆ ಈಗ ಹಿಂಗೆ ಏನಪ್ಪ ಅಂತಂದ್ರೆ ಹದಿನೈದು ಇಪ್ಪತ್ತು ದಿವ್ಸಕ್ಕೆ ಒಂದು ಸರಿ ಹೊಡ್ರಿ, ಏನು ತೊಂದರೆ ಇಲ್ಲ ರೀ. ಮತ್ತು ಅದಕ್ಕೇನು ಭಾಳ ಖರ್ಚು ಮಾಡಂತೂ ಬರೋಂಗಿಲ್ಲ. ಪಂಪಿಂದಂತೂ ಇರ್ತೈತಿ ನಿಮ್ಮ ಹತ್ರ, ಮತ್ತು ನೀರು ಇರ್ತಾವೆ. ಅದೇನು ಪೊಟ್ಯಾಷಿಯಂ ಪರ್ಮನೆಂಟ್ ಅಂತಂದ್ರೆ ನಿಮ್ದು ಹತ್ರದ ಮೆಡಿಕಲ್ ಒಳಗೂ ಸಿಗ್ತೈತಿ ಮತ್ತು ಸರ್ಕಾರದ.